ಕಾಳೇಶ್ವರ ಪದವಿ ಮಹಾವಿದ್ಯಾಲಯದಲ್ಲಿ ಶಿವಾಜಿ ಮಹಾರಾಜರ ಮೂರ್ನೂರ ತೊಂಬತ್ಮೂರನೆಯ ಜಯಂತ್ಯೋತ್ಸವ ಜರುಗಿತು. ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನ ಕಾಳೇಶ್ವರ ಪದವಿ ಮಹಾವಿದ್ಯಾಲಯದಲ್ಲಿ ಶಿವಾಜಿ ಮಹಾರಾಜರ ಜನ್ಮ ದಿನವನ್ನ ಆಚರಿಸಲಾಯಿತು. ಮೊದಲಿಗೆ ಭಾವಚಿತ್ರಕ್ಕೆ ಕಾಲೇಜಿನ ಮುಖ್ಯಸ್ಥರಾದ ಸಂಗಪ್ಪ ಅರಣ್ಕಲ್ ಹಾಗೂ ಕಾಲೇಜಿನ ಉಪನ್ಯಾಸಕರು ಪೂಜೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯರಾದ ಅಂಬಾದಾಸ್ ಮದನೆ ಅವರು ಮಾತನಾಡಿ, ಶಿವಾಜಿ ಅವರು ನಡೆದು ಬಂದ ದಾರಿ, ಅವರ ವಿಚಾರಗಳು, ಅವರ ತತ್ವಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅಂದಾಗ ನಾವು ನಮ್ಮ ಜೀವನದಲ್ಲಿ ಯಶಸ್ಸು ಕಾಣೋದಕ್ಕೆ ಸಾಧ್ಯವಾಗುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರಾದ ಸಂತೋಷ್ ಕೊಡಂಪಳ್ಳಿ, ಅರ್ಚನಾ ಕಮ್ಮಾರ್, ಅಜಯ್ ಜಾಧವ್, ಸಂಗೀತ ಸೇರಿದಂತೆ ಇತರ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಶಿವರಾಜ್ ಕಟ್ಟಿಮನಿ.
ಅತ್ಯಂತ ಶ್ರೇಷ್ಠವಾಗಿ ಒಂದು ಆಡಳಿತವನ್ನು ನಡೆಸಿದ ಒಬ್ಬ ಹಿರಿಮೆಯ ಹಿಂದೂ ಹೋರಾಟಗಾರನಾಗಿ ನಾವು ಶಿವಾಜಿಯವರನ್ನ ಕಾಣ್ತೀವಿ.
ಹೀಗೆಲ್ಲ ಪ್ರತಿ ವರ್ಷ ಜಯಂತಿಗಳು ಬರ್ತಿರ್ತಾವ, ನೀವು ಆಚರಣೆ ಮಾಡ್ರಿ. ಒಂದು ತಿಳ್ಕೊರ್, ನಾ ಈಗೇನ್ ನಾ ಹೇಳಿನಿಲ್ಲ ರಾಮಾಯಣ ಮಹಾಭಾರತದ ಕತಿ, ಈ ರಾಮ ಮತ್ತೆ ಯಾರು ರಾವಣನ ಯುದ್ಧ. ಅವತ್ತು ನೀವು ತಿಳ್ಕೊರಿ, ನೀವು ದೊಡ್ಡವರಾಗಿ ನೀವು ಸಮರ್ಥಾಗಿ ನಿಂತರೆ ನಿಮ್ ಜೊತೆಯನ್ನು ಚಪ್ಪಾಳೆ ಹೊಡೆಯೋರು ಬರ್ತಾರ. ನೀವು ಇಲ್ಲೇ ಇದ್ದೀರಪ್ಪ ಅಂದ್ರೆ ನಿಮಗೆ ಯಾರನ್ನೂ ಕೇಳಲ್ಲ, ಯಾರನ್ನೂ ಮಾಡಲ್ಲ, ತಿಳಿತು. ಅದಕ್ಕೆ ನೀವೇನ್ ಮಾಡ್ಬೇಕ್ರಿ, ಕರೆಕ್ಟ್ ಆಗಿ ಓದ್ಬೇಕೀಗ. ಓದಿ ಒಳ್ಳೆ ವ್ಯಕ್ತಿಯಾರಿ ಒಂದು ಸ್ಥಾನಕ್ಕೆ ಹೋಗಿ ನಿಲ್ರಿ. ನಿಂತಾಗ ಮಾತ್ರ ನಿಮಗ್ ಬೆಲೆ ಅದಂತ ಹೇಳ್ತಾ ಒಂದೆರಡು ಮಾತು.